ನಮ್ಮನ್ನ ಹೆತ್ತವರಿಗೆ, ಹಿರಿಯರಿಗೆ ಈ ಜಾತ್ರೆಯನ್ನ ಆರಾಧಿಸ್ಕೊಂಡು ಎಷ್ಟು ಜನ ಬಂದರೋ ಅವರೆಲ್ಲರ ಪಾದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಅಂತ ಹೇಳಿ ನಿಮ್ಮ ಮನೆ ನೋಡ್ಕೊಂಡಾಗೆ ನಿಮ್ಮ ಬೆಳೆ, ನಿಮ್ಮ ಮನೆಯಲ್ಲಿರೋ ದೀಪ ತಾನಾಗಿ ಹತ್ತಿ ಉರಿಯುತ್ತೆ, ಅದು ಜಗತ್ತನ್ನೆಲ್ಲ ಬೆಳಗುತ್ತೆ ಅನ್ನೋ ಮಾತನ್ನು ಹೇಳ್ತೀನಿ. ಅಲ್ಲಿ ಹೋದಾಗ ನನಗೆ ಅನ್ಸಿದ್ದೇನು ಅಂದ್ರೆ, ಯಾರು ಸತ್ತಿರೋದು ಅಂತ ಕೇಳಿದೆ, ಅವ್ರ ಮೊಮ್ಮಗಳು ಹೇಳಿದ್ರು ಇಂತಿಂತವ್ರು ಸತ್ರು ಅಂತ. ಅವರ ಆರಂಭದ ದಿವಸಗಳಲ್ಲಿ ನಮ್ಮ ಬ್ಯಾಚುಲರ್ ಲೈಫ್, ನಾವು ಇನ್ನೂ ಮದುವೆ ಆಗದಲ್ಲೇ ಇರುವಂತ ಸಂದರ್ಭದಲ್ಲಿ ಆ ಪುಣ್ಯಾತ್ಮನ ನೋಡಿದ್ದೆ. ಅವರ ಹೆಸರು ಹೇಳೋದು ಬೇಡ ವೇದಿಕೆ ಮೇಲೆ. ಆ ಪುಣ್ಯಾತ್ಮನ ತಗೊಂಬಂದ ಅದೇ ಸ್ಮಶಾನಕ್ಕೆ ಯಾರಿದ್ರು ಅಂದ್ರೆ ಮಕ್ಕಳು ಯಾರು ಇರಲಿಲ್ಲ, ಮೊಮ್ಮಕ್ಕಳಿದ್ರು, ಅದು ಹೆಣ್ಣು ಮಕ್ಕಳಿದ್ರು. ಹೆಣ್ಣು ಮಕ್ಕಳಿದ್ರೆ ಅವರೆಲ್ಲ ಅವರ ಮಕ್ಕಳೆಲ್ಲ ಅಮೆರಿಕಾದಲ್ಲಿ ಇದರಲ್ಲಿ ಸೆಟ್ ಆಗಿದ್ರು, ಜರ್ಮನಿ ಒಳಗೆ. ಇವರು ವಿಡಿಯೋ ಕಾಲ್ ಮಾಡಿ ಅವರ ಅಪ್ಪನ ಸಮಾಧಿ ಮಾಡೋದನ್ನ ತೋರಿಸ್ತಾ ಇದ್ರು. ನನ್ಗೆ ಯಾಕೋ ಮನಸ್ಸಿಗೆ ತುಂಬಾ ಹಳೆ ಹಳಿ ಅನ್ನಿಸ್ತು. ಅದಕ್ಕೆ ಬಸವಣ್ಣವರು ಒಂದು ಒಳ್ಳೆ ಮಾತು ಹೇಳ್ತಾರೆ, ಚಿತ್ತವಿಲ್ಲ ಸರ್ವಜ್ಞ ಸಾರಿ ದಯವಿಟ್ಟು ಕ್ಷಮಿಸಿ, ಎಂತ ಒಳ್ಳೆ ಮಾತು ಹೇಳ್ತಾರೆ ಅಂದ್ರೆ, ಚಿತ್ತವಿಲ್ಲದೆ ತಾ ಎಷ್ಟು ಸುತ್ತಿದರೇನು, ಚಿತ್ತವಿಲ್ಲದೆ ನೀನು ತಾ ಎಷ್ಟು ಸುತ್ತಿದರೇನು, ಮೂರ್ಖ ಗಾಣದ ಎತ್ತು ಸುತ್ತಿದಂತೆ ಸರ್ವಜ್ಞ ಅನ್ನೋ ಮಾತನ್ನು ಹೇಳ್ತಾನೆ. ಅದಕ್ಕೋಸ್ಕರನೇ ಬದುಕಿರೋವರೆಗೂ ತಂದೆ ತಾಯಿ ಮನಸ್ಸನ್ನ ನೋಯಿಸ್ಬೇಡಿ, ನೋಯಿಸ್ಬೇಡಿ, ನೋಯಿಸ್ಬೇಡಿ ಅಂತ ಹೇಳ್ಬಿಟ್ಟು ಒಂದು ಮಹಾಭಾರತದ ಒಂದು ಸನ್ನಿವೇಶ ನನ್ನ ಮನಸ್ಸಿಗೆ ತುಂಬಾ ಹಿಡಿಸಿದೆ. ಅದನ್ನ ಎಲ್ಲಾ ಕಡೆ ಹೇಳ್ತೀನಿ, ಇಲ್ಲೂ ಹೇಳ್ತೀನಿ. ಏನು ಅಂತಂದ್ರೆ, ಕುರುಕ್ಷೇತ್ರದ ಯುದ್ಧಕ್ಕೆ ಹದಿನೆಂಟು ದಿವಸ, ಹದಿನೆಂಟು ಪರ್ವಗಳಲ್ಲಿ ಏನಾಗುತ್ತೆ ಅಂದ್ರೆ ಇಪ್ಪತ್ತೆಂಟು ದಿವಸ ಮಾತ್ರ ಉಳಿದಿರುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಕುಂತಿದೇವಿ ಕೃಷ್ಣನ ನೋಡಕ್ಕೆ ಹಸ್ತಿನಾವತಿಯಿಂದ ದ್ವಾರಕೆಗೆ ಬರ್ತಾಳೆ. ದ್ವಾರಕೆಗೆ ಬಂದಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ದೂತಾವಾಸದವರು ಬಂದಿರ್ತಾರೆ, ಕುಂತಿದೇವಿಯವರು ನಿಮ್ಮ ಸೋದರತೆ ಬರ್ತಾ ಇದ್ದಾರೆ ಅಂದಾಗ ರಕ್ತ ಖಚಿತವಾದ ಕಿರೀಟನ್ನು ತೆಗೆದಿಟ್ಟು ಕೃಷ್ಣ ಕಾಲಲ್ಲಿ ಚಡವನ್ನು ಬಿಟ್ಟು ಕೈಯಲ್ಲಿ ಬೆಳ್ಳಿ ತಂಬಿಗೆ ನೀರಿಟ್ಕೊಂಡು ಕಾಯ್ತಾನೆ ಬಾಗಿಲಲ್ಲಿ. ಅತ್ತೆ ಬಂದಿದ್ದ ತಕ್ಷಣನೇ ಪಾದ ತೊಳೆದು ಅವಳ ಮಖ ತೊಳೆದು ಉತ್ತರಿ ಮೈ ಮೇಲೆ ಹಾಕೊಂಡಿದ್ದನ್ನ ಒರೆಸಿ ಹೇಳ್ತಾನೆ. ಕರ್ಕೊಂಡ್ಬರ್ತಾನೆ ಒಳಗಡೆ, ಪಾತ್ರೆ ಕೊಡ್ತಾನೆ, ಚಾಮರ ಹಾಕಿ ಅಂತ ಹೇಳ್ತಾನೆ ಸೆಕೆಗೆ. ಚಾಮರ ಬೀಸ್ಬೇಕಾಗಿ ಹೇಳ್ತಾನೆ. ಕೆಳಗಡೆ ಕೂತ್ಕೊಂಡು ಅತ್ತೆಯ ಎಡಗಾಲನ್ನ ತೆಗೆದು ಬಲ ಭುಜದ ಮೇಲೆ ಹಾಕೊಂಡು ಇಸಿಗ್ತಾ ಕೇಳ್ತಾನೆ, ಅತ್ತೆ ಯಾಕೆ ಈ ಬಿಸಿಲಲ್ಲಿ ಇಷ್ಟು ದೂರ ಬರಕೋದೆ, ಒಂದು ಮಾತು ದೂತರ ಕೈ ಹೇಳ್ಕಳಿಸಿದ್ರೆ ನಾನೇ ಬರ್ತಿದ್ದಲ್ಲ ಅಂದಾಗ ಅವಳು ಹೇಳ್ತಾಳೆ, ಇಲ್ಲ ಕೃಷ್ಣ, ಇಪ್ಪತ್ತೆಂಟೇ ದಿವಸ ಉಳಿದಿದೆ ಕುರುಕ್ಷೇತ್ರದ ಯುದ್ಧಕ್ಕೆ. ನನಗೆ ನಿನ್ನ ಬಿಟ್ಟರೆ ಅನ್ಯ ದೈವ ಗೊತ್ತಿಲ್ಲ, ನೀನ್ ನನಗೆ ಎರಡು ವರ ಕೊಡಬೇಕು ಅದಕ್ಕೋಸ್ಕರ. ಆವಾಗ ಅವನು ಎದ್ದು ನಿಂತ್ಕೊಂಡು ಹೇಳ್ತಾನೆ ವಿನಮ್ರನಾಗಿ, ಅತ್ತೆ ನೀನು ಸೋದರತ್ತೆ, ನನಗೆ ಹೆತ್ತ ತಾಯಿಗೆ ಸಮಾನ ನೀನು, ಹೇಳು ನನ್ನಿಂದ ಏನಾಗಬೇಕು ಅಂತ. ಆವಾಗ ಅವಳು ಹೇಳ್ತಾಳೆ, ನನ್ನ ಮಕ್ಕಳು ಪಾಂಡವರಲ್ಲಿ ಐದು ಜನರಲ್ಲಿ ಒಬ್ಬರು ಕುರುಕ್ಷೇತ್ರದ ಯುದ್ಧದಲ್ಲಿ ಸಾಯಬಾರದು. ಅವಾಗ ಅವನು ಹೇಳ್ತಾನೆ, ಗದುಗಿನ ವೀರನಾರಾಯಣ ಮಹತ್ವದಲ್ಲಿ ಬರುತ್ತೆ, ಮಮ ಪ್ರಾಣ ಹಿ ಪಾಂಡವ, ಪಾಂಡವರನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಕಾಪಾಡ್ತೀನಿ. ಎರಡನೇದು ಏನ್ ಕೇಳ್ತೆ ಕೇಳೋದು. ಅವಾಗ ಅವ್ರು ಕೇಳ್ತಾರೆ, ಕೈ ಕೈ ಮಾಡ್ಕೊಂತಾರೆ, ಹೆಂಗ್ ಕೇಳೋದು ಅಂತ.